ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ.
ಈಗಳಮ್ಮ ಹೊಸ್ದಾಗಿ ಬೆಳೆದಿರೋ ರಾಗಿ ಇದ್ವು, ತೊಳೆದು ಒಣಗಾಕಿ ವಡ್ರಾಗಿ ಕಡುಬು ಮಾಡೋಣ ಅಂತ ಇದನ್ನ ಕಾಯಿ ಚೋಸ್ಲು ಮಾಡ್ಕೊಂಬನ ಅಂತ ಇಕ್ಕಿದ್ದೀನಿ.
ಹ್ಮ್ ಹ್ಮ್ ಹಾಂ ವಡ್ರಾಗಿ ಕಡುಬು.
ಹ್ಞೂ, ವಡ್ರಾಗಿ ಕಾಯಿ ಕಡುಬು.
ವಡ್ರಾಗಿ ಅಂದ್ರೇನು?
ವಡ್ರಾಗಿ ಅಂದರೆ ತೊಳೆದು ಒಣಗಾಕೋದು,
ಹ್ಮ್
ಕಲ್ಲಾಗ ಹೊಡ್ಕೊಂಬಂಗಿದ್ರು ಬೀಸ್ಕೋಬೋದು, ಇಲ್ಲಾಂದ್ರೆ ಮಿಷನ್ಗಾದ್ರೂ ಹಾಕಿಸ್ಕೊಬರ್ಬೋದು.
ಹ್ಮ್ ಹ್ಮ್ ಅದೇ ವಡ್ರಾಗಿ.
ಹ್ಞೂ ಹ್ಞೂ
ವಡ್ರಾಗಿ ಕಡುಬು ಮಾಡ್ತೀಯ? ಏನೇನು ತಗೊಂಡಿದ್ಯಾ?
ಈಗ ಬೆಲ್ಲ ತಗೊಂಡಿದ್ದೀನಿ, ಕಾಯಿ ತುರಿದಿಟ್ಕೊಂಡಿದ್ದೀನಿ.
ಹ್ಮ್
ಈಗ ಒಂದು ಮುಕ್ಕಾಲು ಕಪ್ನಷ್ಟು ನೀರು ತಗೊಂಡಿದ್ದೀನಿ ಪಾಕ ತಕ್ಕಮಕ್ಕೆ.
ಹ್ಮ್
ಹ್ಞೂ ಹಾಕ್ತೀನಿ.
ನೀರು ಬಾಣ್ಲಿಗೆ ಹಾಕೊಂತೀಯ?
ಹಾಂ, ಬಾಣ್ಲಿಗೆ ಹಾಕ್ಯಂತೀನಿ. ಎರಡು ಕಾಯಿ ತುರ್ಕೊಂಡಿದ್ದೀನಿ, ಒಂದು ನಾಲ್ಕು ಐದು ಉಂಡೆ ಬೆಲ್ಲ ಹಾಕ್ತೀನಿ
ಹ್ಮ್ ಹ್ಮ್
ಹಾಕ್ತೀನಿ.
ಹ್ಮ್ ಸೋಸ್ಕೊಂಡು ಹಾಕಿದ್ಯಾ?
ಹ್ಞೂ ಸೋಸಿ ತಿರು ಮತ್ತೆ ಹಾಕಿ ಕಾಯಿ ಹಾಕ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪಾಕ ಬಂದೈತಿ. ಈಗ ಹಿಂಗೆ ಕಾಯಿ ಹಾಕ್ಯಂಬಿಟ್ಟು ಚೆನ್ನಾಗಿ ಹಿಂಗೆ ಹುರ್ಕೊಂಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಅದ್ರಗಳ್ದು ಪಾಕ ಹೀರಂಗೆ.
ಹ್ಮ್
ಅಲ್ಲೊಂಚೂರು ಏಲಕ್ಕಿ ಪುಡಿ ಕುಟ್ಕೊಡಮ್ಮ, ಇದಕ್ಕೆ ಹಾಕೋಣ.
ಹ್ಮ್ ಹ್ಮ್ ಸರಿ. ಮಾ ಏಲಕ್ಕಿ ಪುಡಿ
ಹಾಕಮ್ಮಿದ್ರಕ್ಕೆ ಬಾಡಿಸ್ಬೇಕು.
ಒಟ್ನಲ್ಲಿ ಆ ಬೆಲ್ಲದ ಪಾಕ ಎಲ್ಲ ನೀಟಾಗಿ ಹಿಂಗ್ಬೇಕು ಅಷ್ಟೇ ತಾನೇ?
ಹಾಂ, ನೀಟಾಗಿ ಹಿಂಗ್ಬೇಕು. ಹ್ಞೂ, ನೀಟಾಗಿ ಹಿಂಗಿರೆ ಚೆನ್ನಾಗಿರ್ತೈತಿ.
ಹ್ಮ್ ಹ್ಮ್ ಚೆನ್ನಾಗಿರ್ತದೆ. ಸರಿ,
ಇಳಿಸ್ತೀನಮ್ಮಿನ್ನ.
ಆಯ್ತಾ?
ಹಾಂ, ಆಗೈತಿ ನೋಡು, ನೀಟಾಗಿ ಹಿಂಗ್ಕೊಂಡೈತಿ.
ಹ್ಮ್ ಹ್ಮ್ ಹ್ಮ್
ಇಳಿಸ್ತೀನಿ.
ಹ್ಮ್ ಸರಿ.
ಮುದ್ದೆ ಹೆಸ್ರಿಕ್ಕಿದ್ದೀನಿ.
ಹ್ಮ್
ಈಗ ಉಪ್ಪು ಹಾಕ್ಯಂತೀನಿ ಒಂಚೂರು ಮುದ್ದೆ ಮಾಡೋಕ್ಕೆ, ಕ ಕಡುಬಿನ ಮುದ್ದೆ ಮಾಡೋಕ್ಕೆ.
ಹ್ಮ್ ಹ್ಮ್ ಕಡುಬಿನ ಮುದ್ದೆ ಮಾಡೋಕ್ಕೆ ನೀರಿಕ್ಕಿದ್ಯಾ?
ಹಾಂ, ಹ್ಞೂ, ಉಪ್ಪು ಹಾಕ್ಯಂತೀನಿ. ಹಾಂ, ನೀರು ಇಕ್ಕಿದ್ದೀನಿ, ಉಪ್ಪು ಹಾಕ್ತೀನಿ.
ಹ್ಮ್ ಉಪ್ಪು ಹಾಕ್ತೀಯ?
ಹ್ಞೂ,
ಹ್ಮ್
ನೀರು ಮಳ್ಳೈತಮ್ಮ.
ಮಳ್ತಾ?
ಹ್ಞೂ, ಹಸಿಟ್ಟು ಹಾಕ್ತೀನಿ.
ಒಟ್ರಾಗಿ ಹಿಟ್ಟು.
ಒಡ್ರಾಗಿ ಹಿಟ್ಟಮ್ಮ.
ಹ್ಮ್
ಹೊಸ ರಾಗಿ, ಹೊಸ ವರ್ಷಕ್ಕೆ ರಾಗಿ ಕಡುಬು ಮಾಡೋದು.
ಹ್ಮ್ ಹ್ಮ್
ಇಂದ್ಲ ರಜ್ಜಿದಿರು ವಡ್ರಾಗಿ ಕಡುಬು ಅಂತ ಮಾಡಾರಂತೆ, ಮಾಡೋಣ ಅಂತ ಹಾಕಿದ್ದೀನಿ, ಇಕ್ಕಿದ್ದೀನಮ್ಮ.
ಹ್ಮ್ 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 ಹ್ಮ್
ಹ್ಞೂ, ಈ ಥರ ಹಿಂಗೆ ಸುತ್ಕೋಲಿಕ್ಬೇಕಷ್ಟೇ.
ಹ್ಮ್
ಹಸಿಟ್ಟೆಲ್ಲ ಇದು ಮಾಡಿರೆ ಗಂಟು ಬೀಳುತ್ತೆ.
ಹ್ಮ್ ಹ್ಮ್
ಈಗ ಹಿಂಗೆ ಕುದಿಬೇಕು ಕಣಮ್ಮ.
ಹ್ಮ್ ಹ್ಮ್
ಹಿಂಗೆ ಕುದ್ದಿದ್ದ ತೊಳಸ್ಕೋಬೇಕು.
ಈಗ ಕುದಿಬೇಕು.
ಚೆನ್ನಾಗಿ ಕುದಿ, ಹ್ಞೂ ಚೆನ್ನಾಗಿ ಕುದ್ರೇನೆ ಮುದ್ದೆ ಚೆನ್ನಾಗೆ ಬೆಂದೈತೆ ಅನ್ನಂಗಿರೋದು.
ಹ್ಮ್ ಈಗ ತೊಳಸ್ಕೊಂತೀಯ?
ಹ್ಞೂ ಹ್ಞೂ, ಈಗ ತೊಳಸ್ಕೊಂತೀನಿ. ಚೆನ್ನಾಗಿ ಕುದ್ದೈತಲ್ಲ, ಈಗ ತೊಳಸ್ತೀನಿ.
ಹ್ಮ್ ಹ್ಮ್ ಅಡಿಕೆ ಪಟ್ಟೆ ಮೇಲೆ ಹಾಕಿ ಮುದ್ದೆ ಕಟ್ತಾ ಇದೆಯಾ?
ಹ್ಞೂ, ಅಡಿಕೆ ಪಟ್ಕೊಂಡ್ ತೊಟ್ಟೆ ಎಣ್ಣೆನ ತುಪ್ಪನ ಹಾಕಿಬೇಕು ಕಣಮ್ಮ.
ಹ್ಞೂ.
ಹಾಕ್ಕೊಂಡು ಹ್ಞೂ ತುಪ್ಪ ಸವರ್ಕೋಬೇಕು.
ಅಡಿಕೆ ಪಟ್ಟೆಗೆ ಎಣ್ಣೆನ ತುಪ್ಪನ ಹಾಕಿ ಸವರ್ಕೋಬೇಕು. ಹ್ಞೂ
ಹಿಂಗೆ ಚೆನ್ನಾಗಿ ಮಿದಿಬೇಕು.
ಹ್ಞೂ ಹ್ಞೂ
ಮಿದ್ರೆ ಚೆನ್ನಾಗಿ ಮಿಣ್ತಾ ಬರ್ತೈತಿ.
ಹ್ಞೂ. ಅಡಿಕೆ ಪಟ್ಟೆ ಇಲ್ದಿದ್ರೆ ಏನು ಮಾಡಬೇಕು?
ಆ ಅಡಿಕೆ ಪಟ್ಟೆ ಇಲ್ದಿದ್ರೆ ಹಂಗೆ ಮಣೆನ ಪಣೆನ ಇಕ್ಕೊಂಡು ಮುದ್ದೆ ಕಟ್ಕೋಬೇಕು.
ಹ್ಞೂ
ನಾ ಅಡಿಕೆ ಪಟ್ಟೆ ಐತೆ ಮಾಡ್ತೀನಿ, ಇರೋರು ಮಾಡ್ಕಂದ್ಲಿ ಬಿಡು.
ಹ್ಞೂ ಹ್ಞೂ
ಸಿಕ್ಕರು ಸಿಕ್ಕದರು ಮಣೆ ಇದ್ದೇ ಐತಲ್ಲ, ಮಣೆ ಬಂಡೆ ಕರರ ಬಂಡೆ ಕರರ ಬಂಡೆ ಇಲ್ದರು ಮಣೆ ಇವೆ.
ಹ್ಞೂ ಹ್ಞೂ.
ಏನು
ಚೆನ್ನಾಗತ್ತಲ್ಲ?
ಹ್ಞೂ
ಮೂರು ಮುದ್ದೆ ಆಗೈತೆ.
ಹ್ಞೂ ಈಗ ಹಿಂಗೆ ತುಪ್ಪನ ಎಣ್ಣೆನ ಹಾಕ್ಯಂಡ್ರೆ ಹಿಂಗೆ ಅಡಿಕೆ ಪಟ್ಟಿಗೂ ಹತ್ತಲ್ಲ,
ಹ್ಞೂ
ಚೆನ್ನಾಗಿರ್ತೈತಿ.
ಹ್ಞೂ
ಇಲ್ದಿದ್ರೆ ಅಡಿಕೆ ಪಟ್ಟಿಗೆ ಹತ್ತತೈತಿ.
ಹ್ಞೂ
ಈಗ ಕಡುಬು ಮಾಡ್ತೀನಿ,
ಹ್ಞೂ
Vaddaragi kadubu.
ಹ್ಞೂ. ಹೂರ್ಣದಲ್ಲೂ ಮಾಡ್ತಾರಾ?
ಹ್ಞೂ, ಹೂರ್ಣದಲ್ಲೂ ಮಾಡ್ಬೋದು.
ಹ್ಞೂ
ಅವಾಗ ಎಲ್ಲಮ್ಮ ನಿನಗೆ ಕಾಯಿ, ಓ ಕಾಯಿ ಅಕ್ಕಿ ಹ್ಞೂ ಅವೆಲ್ಲ ನಿನಗೆ ಬೇಕಿತ್ತಲ್ಲ, ಯಾವುದೋ ಒಂದು ಮಾಡೋರು.
ಹ್ಞೂ ಹ್ಞೂ ಹ್ಞೂ. ಅವಾಗ ಇಲ್ದಾಗ ಏನೋ ಒಂದು ಮಾಡ್ಕೊಂಡು ತಿನ್ನೋರು.
ಹಾಂ, ಇಲ್ದಾಗ ಒಂದು
ಇಲ್ದಿದ್ರು ಅವ್ರು ಮಾಡ್ಕೊಂಡು ತಿನ್ನೋರು. ಈಗ ನಾವೆಲ್ಲ ಇದ್ರೂ ನಾವು ಇದೆಲ್ಲ ಮಾಡೋದೇ ಇಲ್ಲ.
ಬೆ ಹ್ಞೂ ಮಾಡೋಕ್ಕೆ ಆಗಲ್ಲ.
ಹ್ಞೂ ಅಸ್
ಅವ್ರಿಗೆ ಅಕ್ಕಿ ಎಂಬುದೇ ಭಂಗ ಇತ್ತಂತೆ.
ಹ್ಞೂ
ಆರಕ್ತಕ್ಕಿ ಇದ್ದರೆ ಅದೇ ಆರಕ್ತಕ್ಕಿ ಇದ್ದರ್ಗ ಹಬ್ಬ.
ಹ್ಞೂ ಹ್ಞೂ
ಅವಾಗ ಆರಕ್ತಕ್ಕಿ ಅಂತ ಬರೋವು, ನೀವು ನೋಡಿಲ್ಲ.
ಹ್ಞೂ ಹ್ಞೂ.
ನಾವು ಹುಡುಗರಾಗೆ ಇದ್ವು ಸುಮಾರು. ನಾ ಮದುವೆ ಆದ್ಮೇಲೂ ಆರಕ್ಕ ಇತ್ತು.
ನಾವೇ ಎಷ್ಟೋ ಸಿರಿಧಾನ್ಯನೇ ನೋಡಿಲ್ಲ ನಾನು.
ಹ್ಞೂ, ಆರ್ಕ ನವಣೆ, ನಾವು ನವಣೆ ಅನ್ನ ಉಂಡಿದೀವಿ, ಆರ್ಕದನ್ನ ಉಂಡಿದೀವಿ.
ಹ್ಞೂ ಹ್ಞೂ.
ಹ್ಞೂ
ಕಡುಬು ಕಡುಬು ವಡ್ಡರಾಗಿ ಕಡುಬು.
ಹ್ಞೂ ಅದ್ರ ಹ್ಞೂ ಅಯ್ಯ ನೋಡ್ತಾಯಿ, ಮಾಡಿರೋದೇ ತಿಂಬಕ್ಕೆ.
ಮಾ ಟೇಸ್ಟ್ ನೋಡ್ಲಾ? ಕಡುಬು, ವಡ್ಡರಾಗಿ ಕಡುಬು ನಾನು ಫಸ್ಟ್ ಟೈಮ್ ತಿಂತಾಯಿದ್ದೀನಿ.
ಚೆನ್ನಾಯ್ತಮ್ಮ.
ಹ್ಞೂ, ಚೆನ್ನಾಗಿಲ್ದಂಗೆ ಇರ್ತೈತಿ.
ನೋಡ್ದ.
ಚೆನ್ನಾಗಿರೋದಕ್ಕೆ ತಾನೇ ಮಾಡಿದ್ದು.
ಹ್ಞೂ.
ಇನ್ನೂ ಕಾಯೆಲ್ಲ ಹಾಕ್ಯಂಡು ತಿನ್ನು, ಚೆನ್ನಾಗಿರ್ತೈತಿ.
ನಂಗೆ ಬೇಡ, ಹಿಂಗೆ ಚೆನ್ನಾಗಿದೆ. ಆಯ್ತಮ್ಮ ಕಡುಬು.
ಓ ಆಯ್ತಮ್ಮ ಕಡುಬು.
ವಡ್ರಾಗಿ ಕಡುಬು.
ವಡ್ರಾಗಿ ಕಡುಬು.
ಹ್ಞೂ. ಈ ರೀತಿ ಹಳೆ ಅಡುಗೆಗಳನ್ನು ಅಪರೂಪಕ್ಕಾದರೂ ಮಾಡಿ ತಿನ್ನಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ಇನ್ನೇ ಆಗ್ತಾಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನೂ ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ.